ದೈಗೊಂಡ_ಗೌಡಗ ಬಂತು ಬಡತಾನ, ಕುಂತ ಕೇಳರಿ ಈ ಕಥನ. ಮಾಣೆ ಹೊಲ್ದಾಗ ನೇಗಿಲು ಹೂಡ್ಯಾನ, ಹೊಂಟಿದ್ರು ಮೇಲ್ನಾಡ ಪರಿಸಿ ಜನ. ಪರಸಿ ಜನರಿಗೆ ತರಬ್ಯಾನ, ತಿನ್ನಾಕ ತಂಬಾಕ ಬೇಡ್ಯಾನ. ಯಾವೂರ ಅವರಂತ ಕೇಳ್ಯಾನ, ಎಲ್ಲಿಗೆ ಹೊಂಟೀರೆಂದಾನ. ಹೇಳ್ತಾರ ಕೇಳರಿ ಪರಿಸಿ ಜನ. ಬೇಡಿದ ಕೊಡತಾನೋ ಕರಿಯನ್ನ, ಮಾಡುತ್ತ ಹೊಂಟೇವ್ರಿ ಶಿವಧ್ಯಾನ. ಬೇಡಿದ ಕೊಡತಾನ್ರಿ ಕರಿಯನ್ನ, ಮಾಡುತ್ತ ಹೊಂಟೇವು ಶಿವಧ್ಯಾನ. ದೈಗೊಂಡ_ಗೌಡನೆಂತ ಟಾಯಮ, ಭಂಡಾರ ಜೋಡಿ ಮಾಡ್ಯಾನ ವರ್ಮ. ಬೆಟಗೇರಿ ಎಂಬುವ ಅವನ ಗ್ರಾಮ, ಕುಂತ ಕೇಳರಿ ನೀವು ಕರ್ಮ. ಬಂದಿದ್ದು ಮನಿತನ ಮಾಳನ್ನ, ದೈಗೊಂಡ_ಗೌಡ ಹಿಡಿಲಿಲ್ಲ ಕೂನ. ಬಿದ್ದಾನ ಗೌಡ ಮರವಿಗಿ, ಅರಿಯಲಿಲ್ಲೋ ಅವ ಗುರವಿಗಿ, ಯಾರದ ಕಬರಿಲ್ಲೋ ಅವನಿಗಿ. ಬಂದ ಹೊಕ್ಕಳು ಇದಿ ಮಾಯಿ, ಕೇಳರಿ ಗೌಡನ ಐಸೀರಿ. ಬಂದ ಹೊಕ್ಕಳು ಇದಿ ಮಾಯಿ, ಕೇಳರಿ ಗೌಡನ ಐಸೀರಿ.